ಗಾಂಧಿ ಜಯಂತಿಯ ಶುಭಾಶಯಗಳು. ತುಮಕೂರು ಜಿಲ್ಲೆ ಶಿರಾತಾಲ್ಲೂಕು ಯಲದಬಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ವಾಸಿಸುವ ಮನೆಗಳಿಗೆ ಕದವೇ ಇಲ್ಲ. ಇಲ್ಲಿಯವರೆಗೂ ಅಲ್ಲಿನ ಜನರಿಗೆ ಸರ್ಕಾರದ ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ. ಗ್ರಾಮ ಪಂಚಾಯಿತಿಯಿಂದ ಸ್ವಚ್ಛತೆ ಕಂಡಿಲ್ಲ. ಗ್ರಾಮದ ಚರಂಡಿಗಳು ಹಾಗೂ ಕುಡಿಯುವ ನೀರಿನ ಟ್ಯಾಂಕ್ಗಳು ತೊಳೆಯುವುದು ಎಷ್ಟೋ ದಿನಗಟ್ಟಲೆ ಆಗಿದೆ ಎಂದು ಸಾರ್ವಜನಿಕರು ಗಂಭೀರ ಆರೋಪ. ಹಕ್ಕಿಪಿಕ್ಕಿ ಕಾಲೋನಿಗೆ ಸರ್ಕಾರದ ಯೋಜನೆ ಶುದ್ಧ ಕುಡಿಯುವ ನೀರಿನ ಭಾಗ್ಯ ಇನ್ನೂ ದೊರೆತಿಲ್ಲ. ಇನ್ನೂ ಇಲ್ಲಿನ ಸಾರ್ವಜನಿಕರು ಹಾಗೂ ಮಹಿಳೆಯರು ಗುಡಿಸಲಲ್ಲೇ ವಾಸ. ಇನ್ನು ಶಿರಾ ತಾಲೂಕು ತಾಲೂಕಾಡಳಿತ ಕಣ್ಮುಚ್ಚಿ ಕೂತಿದ್ದು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸದೆ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲ ಎಂದು ಕೆಲ ಸಂಘಟನೆಗಳ ಮುಖಂಡರು ಅಭಿಪ್ರಾಯವಾಗಿದೆ. ಚುನಾವಣೆಯ ಸಮಯದಲ್ಲಿ ನೀಡಿದ್ದ ಆಶ್ವಾಸನೆಯನ್ನು ಗೆದ್ದ ಒಬ್ಬ ಪ್ರತಿನಿಧಿ ಈಡೇರಿಸಿಲ್ಲ. ನಮ್ಮನ್ನು ಮತ ಬ್ಯಾಂಕಾಗಿ ಬಳಸಿಕೊಳ್ಳಲಾಗಿದೆ ಎಂದು ಸ್ಥಳೀಯರ ಅಭಿಪ್ರಾಯ. ಯಲದಬಾಗಿ ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮೂಲಭೂತ ಸೌಕರ್ಯ ಒದಗಿಸುವಂತೆ ಅರ್ಜಿ ನೀಡಿದ್ದರೂ ಸಹ ಅಲ್ಲಿನ PDO ಆಗಲಿ ಸ್ಥಳೀಯ ಪ್ರತಿನಿಧಿಗಳಾಗಲಿ ಇಲ್ಲಿಗೆ ಬಂದು ನಮಗೆ ಮೂಲಭೂತ ಸೌಕರ್ಯ ಒದಗಿಸಿಲ್ಲ.
ನಮ್ಮ ಊರ ಹೆಸರು ಹಕ್ಕಿಪಿಕ್ಕಿ ಕಾಲೋನಿ, ಯಲ್ದಬಾಗಿ ಗ್ರಾಮ ಪಂಚಾಯಿತಿ. ನಮಗೆ ಸರ್ಕಾರದಿಂದ ಯಾವ ಸೌಲಭ್ಯನೂ ಬರ್ತಾ ಇಲ್ಲ. ನಮಗೆ ಸೈಟ್ಗಳಿಲ್ಲ, ಶೌಚಾಲಯ ಇಲ್ಲ, ನೀರು ಸರಿಯಾಗಿ ಕರೆಂಟ್ ಮೊದಲು ಸರಿಯಾಗಿ ಕೊಡಲ್ಲ. ಮತ್ತು ನೀರು, ಚರಂಡಿ ಕ್ಲೀನು ಅದು ಇದು ಏನೂ ಇಲ್ಲ. ಮತ್ತು ಸ್ಕೂಲ್ ಮಕ್ಕಳು ಹುಷಾರಿಲ್ದಂಗಾದರೆ ಬಂದು ನೋಡ್ಕೊಂಡು ಹೋಗೋರು ಯಾರೂ ಇಲ್ಲ. ನಮ್ಮ ಬಗ್ಗೆ ಯಾರೂ ಕೇರೇ ಮಾಡ್ತಾಯಿಲ್ಲ. ಬಂದು ಓಟ್ ಹಾಕಿಸ್ಕೊಂಡು ಹೋಗ್ತಾರೆ ಅಷ್ಟೇ, ಕೊಡ್ತೀವಿ ಕೊಡ್ತೀರಿ ಅಂತಾರೆ. ಏನು ಸೌಲಭ್ಯ ನಮಗೆ ಕೊಡ್ತಿಲ್ಲ.
ಮನೆಗಳಿಗೆ ಬಾಗಿಲಿಲ್ಲ, ಏನಿಲ್ಲ, ಕಿಟಕಿ ಇಲ್ಲ, ಏನಿಲ್ಲ.
ಕೂಲಿ ಮಾಡ್ಕೊಂಡು ತಿಂತೀವಿ ನಾವು.
ಒಬ್ಬೊಬ್ಬರೇ ಇದ್ದಾರೆ ಹೆಣ್ಮಕ್ಳು. ಕೆಲವರಿಗೆ ಗಂಡು ಮಕ್ಳು, ಗಂಡ ಇಲ್ಲ, ಎಲ್ಲ ಒಂಟಿ ಹೆಣ್ಮಕ್ಳಿದ್ದಾರೆ. ಬಾಗಿಲಿಲ್ಲ, ಕಿಟಕಿ ಇಲ್ಲ, ಏನಿಲ್ಲ. ಮನೆಗಳೆಲ್ಲ ಮುರಿದೋಗಿದ್ದಾವೆ, ಎಲ್ಲ ಬಿದ್ದೋಗಿದ್ದಾವೆ, ಅದರಲ್ಲೇ ವಾಸ ಮಾಡ್ತಾ ಇದ್ದಾರೆ. ನಾವಿಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀವಿ.
ಇಲ್ಲಿ ಎಷ್ಟು?
20-30 ಮಕ್ಕಳು ಹೋಗ್ತಾರೆ.
ಯಾವ ಊರಿಗೆ ಹೋಗ್ತಾರೆ?
ಇಲ್ಲಿ ಇದೇ ಸ್ಕೂಲಲ್ಲಿ ಹೋಗ್ತಾರೆ, ನಮ್ಮೂರು ಸ್ಕೂಲಲ್ಲಿ. ಮತ್ತು ಶಿಡ್ಲೆಕೋಣಕ್ಕೆ ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾರೆ.
ತುಂಬ ದೂರ ಇದೆ. ಇಲ್ಲಿ ಹೋಗೋ ಗಂಟ ಒಂದು 5ನೇ ಕ್ಲಾಸು, 6ನೇ ಕ್ಲಾಸ್ ಗಂಟ ಇಲ್ಲಿ ಓದ್ತಾರೆ. ಆಮೇಲೆ 8ನೇ ಕ್ಲಾಸ್, 9ನೇ ಕ್ಲಾಸ್ ಅಂದರೆ ಮಕ್ಕಳು ಓದಕ್ಕೆ ಹೋಗ್ತಾ ಇಲ್ಲ ಯಾರು ಇಲ್ಲಿ ಸರಿಯಾಗಿ.
ದೂರ ನಡ್ಕೊಂಡು ಹೋಗ್ಬೇಕು ಅಂತ ಯಾರು ಹೋಗ್ತಾ ಇಲ್ಲ, ಸ್ಕೂಲ್ ಬಿಡ್ತಾರೆ ಮಕ್ಕಳು.
8ನೇ ಕ್ಲಾಸ್ಗೆ ಲಾಸ್ಟ್ ಮಾಡ್ತಾ ಇದ್ದಾರೆ. ಬಸ್ ಇಲ್ಲ, ಒಂದು ಗಾಡಿ ಇಲ್ಲ, ಏನಿಲ್ಲ. ಎಲ್ಲ ಕೆಲ್ಸಕ್ಕೆ ಹೋಗೋರು, ವ್ಯಾಪಾರ ಮಾಡೋರು ಇದ್ದಾರೆ. ಕೆಲ್ಸಕ್ಕೆ ಹೋಗ್ಬಿಟ್ರೆ ಮಕ್ಕಳೇ ನಡ್ಕೊಂಡು ಹೋಗ್ಬೇಕು, ಮಕ್ಕಳೇ ನಡ್ಕೊಂಡು ಬರಬೇಕು. ಇವಾಗೆಲ್ಲ ಹುಡುಗಿಯರು, ವಯಸ್ಸು ಹುಡುಗಿಯರು ನಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಅದರಿಂದ ಸ್ಕೂಲ್ಗೆ ಯಾರೂ ಹೋಗ್ತಾ ಇಲ್ಲ, ಸರಿಯಾಗಿ ಓದ್ತಾ ಇಲ್ಲ, ಏನಿಲ್ಲ. ಇದ್ರ ಬಗ್ಗೆ ಏನಾದರೂ ಕ್ರಮ ತಗೋಬೇಕು.
ಗ್ರಾಮ
ಯಾರೂ ಬರಲ್ಲ.
ಸರ್ಕಾರ ಎಷ್ಟೋ ಯೋಜನೆಗಳನ್ನು ಜನರಿಗೆ ಸಿಗುವಂತೆ ಜಾರಿಗೆ ತಂದರೂ ಇಲ್ಲಿನ ಹಕ್ಕಿಪಿಕ್ಕಿ ಕಾಲೋನಿಗೆ ಸರ್ಕಾರದ ಯಾವುದೇ ಒಂದು ಸವಲತ್ತು ಸಹ ಸಿಗದಿರುವುದು ವಿಪರ್ಯಾಸ. ಜಿಲ್ಲಾಡಳಿತ ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಲ್ಲಿನ ಮಕ್ಕಳು ಶಿಕ್ಷಣವನ್ನು ಕುಂಠಿತಗೊಳಿಸುವಂತಹ ಪರಿಸ್ಥಿತಿ ಎದುರಾಗಿದ್ದು, 8, 9, 10ನೇ ತರಗತಿಗೆ ಹೋಗಬೇಕಾದ ವಿದ್ಯಾರ್ಥಿಗಳು 7ನೇ ತರಗತಿಗೆ ಶಾಲೆ ಬಿಟ್ಟು ಪೋಷಕರಿಗೆ ಸಹಾಯವಾಗುವಂತೆ ಮನೆಯಲ್ಲೇ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. ಸರ್ಕಾರ ಶಾಲಾ ಬಿಟ್ಟ ಮಕ್ಕಳನ್ನು ಶಾಲೆಗೆ ಸೇರಿಸಿ ಎಂಬ ಯೋಜನೆ ತಂದಿದ್ದರೂ ಸಹ ಇಲ್ಲಿ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಇನ್ನಾದರೂ ಶಿಕ್ಷಣ ಇಲಾಖೆ ಈ ಗ್ರಾಮಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಶಿಕ್ಷಣ ನೀಡಲು ಅನುಕೂಲ ಮಾಡಿಕೊಡಬೇಕಾಗಿ ಅಲ್ಲಿನ ಪೋಷಕರ ಒತ್ತಾಯ.
ನಮಗೆ ಶೌಚಾಲಯ ಇಲ್ಲ. ನಾವು ಶೌಚಾಲಯಕ್ಕೆ ಹೋಗಬೇಕು ಅಂದರೆ ಒಂದೆರಡು ಮೈಲಿ ದೂರನೇ ಹೋಗಬೇಕು ನಡ್ಕೊಂಡು. ಶೌಚಾಲಯ ಎಲ್ಲ ಇಲ್ಲ ನಮ್ಮೂರಾಗೆ. ಮತ್ತು ಟ್ಯಾಂಕಿ ಅಚ್ಚುಕಟ್ಟು ಮಾಡಿಲ್ಲ, ಅದು ಪಾಚಿ ಕಟ್ಟಿರೋ ನೀರೆಲ್ಲ ಬರ್ತವೆ, ಹುಳ ಎಲ್ಲ ಓಡಾಡ್ತವೆ ಅದರಲ್ಲಿ. ಅದು ವಾಶ್ ಮಾಡಿಲ್ಲ ಸರಿಯಾಗಿ. ಅದ್ರ ಮೇಲೆ ಒಂದು ಮುಚ್ಚಳ ಇಲ್ಲ, ಅವೇ ನೀರು ಕುಡಿಬೇಕು.
ಅಲ್ಲ, ಇವಾಗ ಪಂಚಾಯತಿಯವರು ಇವಾಗ ಶೌಚಾಲಯ ಇಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲೇನಾದರೂ ಬಂದು ಪಂಚಾಯತಿಯವರು ನಿಮ್ಗೆ ಕೇಳಿಲ್ವಾ, ನಿಮ್ಗೆ ಏನಾದ್ರು ಶೌಚಾಲಯ ಇದೆಯಾ ಇಲ್ವಾ ಅಂತೇಳಿ ಏನಾದರೂ ಪಂಚಾಯತಿಯರು ಯಾರಾದರೂ ಬಂದು ವಿಚಾರಣೆ ಮಾಡೋ ಅಂತಾರೆ ಯಾರು ಬಂದಿಲ್ವಾ?
ಆ ಥರ ಏನಿಲ್ಲ.
ಎಷ್ಟು ವರ್ಷದಿಂದ ನಿಮ್ಗೆ ಶೌಚಾಲಯ ಇಲ್ಲ?
ತುಂಬ ವರ್ಷಗಳಿಂದ, ಚಿಕ್ಕ ಮಕ್ಕಳಿಂದ.
ಚಿಕ್ಕ ಮಕ್ಕಳಿಂದನೂ ಶೌಚಾಲಯ ಯೂಸ್ ಮಾಡಿಲ್ಲ, ದೂರನೇ ಹೋಗ್ತೀವಿ.
ನಾಚಿಕೆ ಆಗಬೇಕು ಯಲದಬಾಗಿ ಗ್ರಾಮ ಪಂಚಾಯತಿ PDO ಅಧಿಕಾರಿಗಳಿಗೆ.